ಇತ್ತೀಚೆಗಿನ ವರದಿಗಳ ಪ್ರಕಾರ ಕರ್ನಾಟಕದಲ್ಲಿ ಮಾತ್ರ ಕಳೆದ ಏಳರಿಂದ ಎಂಟು ತಿಂಗಳಲ್ಲಿ ಎರಡು ಪಾಯಿಂಟ್ ಎಂಟು ಒಂದು ಲಕ್ಷ ನಾಯಿ ಕಡಿತದ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಬೆಳಕಿಗೆ ಬಂದಿರೋದು ಇಷ್ಟು, ಬರ್ದಿರೋದು ಸಾವಿರಾರು ಇರಬಹುದು, ಆದರೆ ಇಷ್ಟು ಮಾತ್ರ ಈಗ ರಿಪೋರ್ಟ್ ಆಗಿದೆ two point eight one lakh dog bites ಪ್ರಕರಣಗಳು. ಅದರಲ್ಲಿ ಇಪ್ಪತ್ತಾರು ಜನ ತೀರ್ಕೊಂಡಿದ್ದಾರೆ. ಅಂದರೆ ನಾಯಿ ಕಡಿತದಿಂದ ಸತ್ತು ಹೋಗಿರೋದು ಇಪ್ಪತ್ತಾರು ಜನ. ಇಂತಹ ಪ್ರಕರಣಗಳು ದೇಶಾದ್ಯಂತ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ಮನಗಂಡ ಸುಪ್ರೀಂ ಕೋರ್ಟ್, ಸರ್ವೋಚ್ಚ ನ್ಯಾಯಾಲಯ, ಸ್ಟ್ರೇ ಡಾಗ್ಸ್ ಅಟ್ಲೀಸ್ಟ್ ಡೆಲ್ಲಿ, ಅಂದ್ರೆ ಈ ಈ ಪ್ರಕರಣ ಡೆಲ್ಲಿಗೆ ಮಾತ್ರ, ಡೆಲ್ಲಿಯಲ್ಲಿರುವಂತಹ ನಾಯಿಗಳನ್ನೆಲ್ಲ ನೀವು ಒಂದು ಡಾಗ್ ಶೆಲ್ಟರ್ಗೆ ಶಿಫ್ಟ್ ಮಾಡಿ ಅಂತ ಹೇಳಿದಾಗ ಕೆಲವು ಸಂಘಟನೆಗಳು, ಪ್ರಾಣಿ ಪ್ರಿಯರು, ಕೆಲವು ರಾಜಕೀಯ ಪಕ್ಷಗಳು ಸಚ್ ಆಸ್ ಅಂದ್ರೆ ಇವರೆಲ್ಲ ಪ್ರಾಣಿ ಪ್ರಿಯರು ಅಂತ ಅವ್ರನ್ನ ಕರ್ಕೊಂತಾರೆ. ಸೊ ಇವರೆಲ್ಲ ಕಾಂಗ್ರೆಸ್ ಪಕ್ಷದವರು. ಸೊ ಇವರೆಲ್ಲ ಅದಕ್ಕೆ ವಿರೋಧ ಮಾಡಿದ್ರು. ಅದರಲ್ಲಿ ಫಸ್ಟ್ ಟ್ವೀಟ್ ಮಾಡಿದ್ದು ರಾಹುಲ್ ಗಾಂಧಿ ಅವರು. ಟ್ವೀಟ್ ಮಾಡಿ ಈ ಥರ ಹೇಳ್ತಾರೆ ನೋಡಿ, we can ensure public safety and animal welfare go hand in hand ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ಮೇಲೆ ಅಥವಾ ರಾಹುಲ್ ಗಾಂಧಿ ಅವ್ರಿಗೊಂದು ಒಪಿನಿಯನ್ ಇದೆ ಅಂತ ಆದ್ಮೇಲೆ ಸಿದ್ದರಾಮಯ್ಯನವ್ರು ಸುಮ್ಮನೆ ಇರೋಕ್ಕಾಗತ್ತಾ? ಅದು ಸೀಟ್ ಅಳ್ಳಾಡ್ತಾ ಇರಬೇಕಾದ್ರೆ. ಸೊ ಅವರು ಒಂದು ಟ್ವೀಟ್ ಮಾಡಿದ್ರು. ನಾನು ಅವ್ರ ಟ್ವೀಟ್ನ ತೋರಿಸ್ಬೋದಾಗಿತ್ತು, ಆದರೆ ಅವ್ರು ನನ್ನ ಟ್ವಿಟರಲ್ಲಿ ಬ್ಲಾಕ್ ಮಾಡಿದ್ದಾರೆ. ಸೊ ಅದಕ್ಕೆ ನ್ಯೂಸ್ ರಿಪೋರ್ಟ್ನ ಹಾಕ್ತಾ ಇದ್ದೀನಿ. Treating stray dogs as nuisance is cruelty, not governance. ಬೀದಿ ನಾಯಿಗಳನ್ನ ನ್ಯೂಸೆನ್ಸ್ ಥರ ಟ್ರೀಟ್ ಮಾಡೋದು ಅದೊಂದು ಕ್ರೌರ್ಯ, ಅದು ಆಡಳಿತ ಅಲ್ಲ, ಅದೊಂದು ಗವರ್ನೆನ್ಸ್ ಅಲ್ಲ, ಅಂದ್ರೆ ಅದೊಂದು ಒಳ್ಳೆ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಲ್ಲ ಅನ್ನೋ ಥರ ಏನೋ ಹೇಳಿದ್ದಾರೆ ಇವರು. ಸೊ ನನ್ನದು ಕೆಲವು ಪ್ರಶ್ನೆಗಳಿದೆ. ಈಗ ಇದು ಕ್ರೂಯಲ್ಟಿ ಅಲ್ಲ, ಇದು ನ್ಯೂಸೆನ್ಸ್ ಅಲ್ಲ ಅಂದ್ರೆ ನಿಮ್ ಮುಂದೆ ಬರ್ತಾ ಇರುವಂತಹ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು ಈತ ಒಬ್ಬ ಗೋಲ್ಡ್ ಮೆಡಲಿಸ್ಟ್ ಕಬಡ್ಡಿಯಲ್ಲಿ. ಸೊ ಈತ ಒಬ್ಬ ಕಬಡ್ಡಿ ಆಟಗಾರ. ಬೇಸಿಕಲಿ ಇವ್ರು ಚಿಕ್ಕದಾಗಿ ಒಂದು ಸ್ಟೋರಿ ಹೇಳ್ಬೇಕಂದ್ರೆ, ಇವ್ರದ್ದು ಮೋರಿಯಲ್ಲಿ ಬಿದ್ದಿದ್ದ ಒಂದು ನಾಯಿ ಮರಿನ ರೆಸ್ಕ್ಯೂ ಮಾಡಿರ್ತಾರೆ. ಅದು ಚಿಕ್ಕದಾಗಿ ಕಚ್ಚಿರತ್ತೆ ಅವರ ಕತ್ತತ್ರ. ಇವ್ರು ಚಿಕ್ಕ ನಾಯಿ ಅಲ್ವಾ, ಏನು ಆಗಲ್ಲ ಅಂತ ವ್ಯಾಕ್ಸಿನೇಷನ್ ತಗೊಂಡಿರ ಬಿಟ್ಬಿಟ್ಟಿರ್ತಾರೆ. ಸೊ ಇವರಿಗೆ ರೇಬಿಸ್ ಆಗತ್ತೆ. ರೇಬಿಸ್ ಆದ್ಮೇಲೆ ಬದುಕುವಂತಹ ಚಾನ್ಸಸ್ಸು ಝೀರೋ ಪರ್ಸೆಂಟ್ ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿದೆ. ಅಂದರೆ ಅದಕ್ಕೆ ಸದ್ಯಕ್ಕೆ ವ್ಯಾಕ್ಸಿನೇಷನ್ನೇ ಇಲ್ಲ. ಸೊ ಇದು ಈ ಸ್ಟೋರಿ. ಆದರೆ ಅದೇ ಥರದ ಇನ್ನೊಂದು ವಿಡಿಯೋ ಭಾಳ ವೈರಲ್ ಆಗಿತ್ತು. ಇದರಲ್ಲೂ ಈ ಹುಡುಗಿಗೆ ನಾಯಿ ಕಚ್ಚಿದೆ. ಅಂದ್ರೆ ನಾನು ಏನಕ್ಕೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂದ್ರೆ, ದೊಡ್ಡವರಿಗೆ ನಾಯಿ ಕಚ್ಚಿದಾಗ ತಡ್ಕೊಳಕ್ ಆಗಲ್ಲ, ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾಯಿ ಕಚ್ಚಿದ್ರೆ ಅವ್ರು ತಡ್ಕೊಳಕ್ ಆಗತ್ತಾ? ನಿಮ್ ಕಂಪ್ಯಾಷನ್, ನಿಮ್ ಡಾಗ್ ಲವ್, ನಿಮ್ ಪೊಲಿಟಿಕಲ್ ಸ್ಟ್ಯಾಂಡ್ ಇದೆಲ್ಲ ಅಗ್ರೀಡ್, ಇದೆಲ್ಲ ಇರಬೇಕು, ಸರಿ ಆಯ್ತು. ನಾವೇನು ನಾಯಿಗಳನ್ನ ಕೊಂದು ಬಿಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಡಾಗ್ ಶೆಲ್ಟರ್ಗೆ ಶಿಫ್ಟ್ ಮಾಡೋದು ನಿಮಗೆ ಪ್ರಾಬ್ಲಮ್ ಇದೆ ಅಂದ್ರೆ ಈ ರೆಸ್ಪಾನ್ಸಿಬಿಲಿಟಿ ಎಲ್ಲ ನೀವೇ ತಗೊಂಡ್ಬೇಕಲ್ಲ. ಮತ್ತೆ ಇವೆಲ್ಲ ಆಗಿ ಕೆಲವು ವಾರಗಳಾದ್ಮೇಲೆ ಇದನ್ನ ಏನಕ್ಕೆ ರಿಪೋರ್ಟ್ ಮಾಡಬೇಕು ಅಂತ ನೀವೇನಾದ್ರೂ ಕೇಳೋದಾದ್ರೆ, ನಿನ್ನೆ ಇದೇ ತರದ ಒಂದು ಘಟನೆ ಒಂದು ಪ್ರತಿಷ್ಠಿತ ಸ್ಕೂಲಲ್ಲಿ ನಡೆದಿದೆ. ಕ್ಯಾಂಪಸ್ನ ಒಳಗಡೆ ನಾಯಿ ಬಂದು ಒಂದು ಮಗು ಕಚ್ಚಿದೆ. ಸೊ ಈ ಸುದ್ದಿ ಸಂವಾದ ತಂಡಕ್ಕೆ ತಿಳಿದಾಗ ನಾವು ಆ ಶಾಲೆ ಹತ್ರ ಹೋದ್ವಿ. ಅಲ್ಲಿ ಯಾರು ಪೋಷಕರಿದ್ದಾರೆ, ಆ ಮಗುವಿನ ಪೋಷಕರು, ಅವ್ರು ನಮಗ್ ಸಿಗ್ಲಿಲ್ಲ ಫಾರ್ ಆಬ್ವಿಯಸ್ ರೀಸನ್ಸ್. ಅವರು ಆ ಟ್ರೀಟ್ಮೆಂಟ್ ಅದು ಇದ್ರಲ್ಲಿದ್ರು. ಆದರೆ ಆ ಸ್ಕೂಲಿನ ಅಂದ್ರೆ ಆ ಶಾಲೆಯ ಬೇರೆ ಮಕ್ಕಳ ಪೋಷಕರ ಹತ್ರ ಮಾತಾಡಿದ್ವಿ. ಏನ್ ಹೇಳಿದಾರೆ ಕೇಳಿ.
ಸರ್, ಮುಂಚೆನೂ ಆಗಿದೆ ಅಲ್ಲ, ಮತ್ತೆ ರಿಪೀಟ್ ಆಗಿದೆ ಇದು. ನೀವು ನೀವೇ ನೋಡಿದ್ರಲ್ಲ ಸರ್, ನೀವು ಬಂದ ಮೇಲೆ ಒಂದು ನಾಯಿ ಎಲ್ಲ ಬಂದಿದೆ ಅಲ್ವಾ?
ನಿನ್ನೆ ಒಂದು ಮಗುಗೆ ಕಚ್ಚಿದೆ. ಲಾಸ್ಟ್ ಫಿಫ್ಟೀನ್ ಡೇಸ್ ಮುಂಚೆನೂ ಒಂದು ಇನ್ಸಿಡೆಂಟ್ ಆಗಿದೆ. ಸ್ಟಾಫ್ ರೂಮ್ ಮುಂದೆ, ಎಚ್ ಎಂ ರೂಮ್ ಮುಂದೆನೇ ನಾಯಿಗಳೆಲ್ಲ ಓಡಾಡ್ತಾ ಇತ್ತು. ನೋಡಿ, ಇವಾಗ ನೋಡಿ ನೋಡಿ ನೀವೇ ನೋಡಿ ನಿಮ್ಮ ಕ್ಯಾಮ್ರಾ ಮುಂದೆ.
ನಾಯಿಗಳು ತುಂಬಾ ಇದೆ ಈ ಸ್ಕೂಲಲ್ಲಿ. ಒಂದ್ ದಿವಸ ಎರಡು ದಿವಸದ ಕತೆ ಅಲ್ಲ ಇದೆಲ್ಲ, ತುಂಬಾ ದಿವಸದಿಂದಾನು ನಡೀತಾ ಇದೆ ಇದು. ಬಟ್ ಅವ್ರೇನು ಆಕ್ಷನ್ ತಗೊಂಡಿಲ್ಲ. ಈಗ ಯಾರಿಗೋ ಒಬ್ರು ಕಚ್ಚಿರೋಕ್ಕೋಸ್ಕರ ಇವಾಗ ನಾವೆಲ್ಲ ಪೇರೆಂಟ್ಸ್ ಬಂದು ಕೇಳೋದಕ್ಕೆ ಮಾತಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಕ್ಲಾಸ್ ರೂಮಲ್ಲಿ ಕೂಡ ನಾಯಿ ಬರುತ್ತೆ. ಮತ್ತೆ ನಾವು ಯಾವಾಗಾದ್ರೂ ಆ ಗ್ರೌಂಡಲ್ಲಿ ಆಡ್ತಾ ಇದ್ರೆ ಒಂದು ನಾಯಿ ಬಂದ್ಬಿಟ್ಟು ಎಲ್ಲ ಗುರ್ರು ಗುರ್ರು ಅಂತಾನೆ ಇರುತ್ತೆ ಅಂಕಲ್. ಸೈಕಲಲ್ಲಿ ಬಂದ್ರೆ ಟಾಸ್ಕೊಂಡು ಬರುತ್ತೆ. ಮತ್ತೆ ನಾನು ಇಲ್ಲಿ ಇಲ್ಲಿಂದ ಹೋಗ್ಬೇಕಾದ್ರೆ ಒಂದೊಂದ್ಸತಿ ಜಗಳನೂ ಆಡ್ತವೆ ಇಲ್ಲೆಲ್ಲ.
ಸೊ ನೀವು ಆ ಮಕ್ಳು ಹೇಳಿದ್ ಕೇಳಿದ್ರಿ, ನಾವು ಸ್ಕೂಲಿಗೆ ಬರಬೇಕಾದ್ರೆ ಸೈಕಲ್ ಓಡಿಸ್ಬೇಕಾದ್ರೆ ನಾಯಿಗಳು ಅಟ್ಟಿಸ್ಕೊಂಡು ಬರುತ್ತೆ ಅಂತೆಲ್ಲ ಹೇಳಿದ್ರು. ಸೊ ಈ ವಿಷಯ ಎಲ್ಲ ಬೆಳಕಿಗೆ ಬಂದ್ಮೇಲೆ ಸಂವಾದ ತಂಡ ಪ್ರಾಂಶುಪಾಲರ ಹತ್ರ ಮಾತಾಡಿತು. ಸೊ ಅವರು ಅವ್ರು ಹೇಳಿದ್ರು ನಮ್ಗೆ ಆಮೇಲೆ ಫೋನ್ ಮಾಡಿ, ನಾವು ಇದೆಲ್ಲ ಆಕ್ಷನ್ ತಗೊಂತೀವಿ. ಅವ್ರು ಅವ್ರು ಏನು ಹೇಳಿದ್ರು ಕೇಳಿ.
ಸರ್, ಇಷ್ಟೊತ್ತು ನಾನು ಕಮಿಟಿ ಜೊತೆ ಮೀಟಿಂಗ್ ಮಾಡಿದೆ. ನಾಳೆ ಪೂರ್ತಿ ಗೇಟ್ಸ್ ಎಲ್ಲ ಯಾವ್ದು ಎಲ್ಲ ಬಂದ್ ಮಾಡ್ತಾ ಇದೀವಿ, ಒಳಗಡೆ ಯಾವ ನಾಯಿ ಬರ್ದೇ ಇರೋ ಹಾಗೆ. So this just I wanted to update you, sir.
So ಈಗ ಪ್ರಿನ್ಸಿಪಾಲ್ ಪ್ರಾಮಿಸ್ ಮಾಡಿದ್ದಾರೆ ಇನ್ಮೇಲೆ ಕ್ಯಾಂಪಸ್ ಒಳಗಡೆ ನಾಯಿ ಬರಲ್ಲ ಅಂತ. ನೀವು ಆ ಮಗು ಹೇಳಿದ್ ಕೇಳಿರ್ಬೋದು, ನಾವು ಸ್ಕೂಲ್ ಆಚೆ ಸೈಕಲ್ ಓಡಿಸ್ಬೇಕಾದ್ರೆ ಎಲ್ಲ ನಾಯಿಗಳು ಅಟ್ಟಿಸ್ಕೊಂಡ್ ಬರುತ್ತೆ ಅಂತ. ಈಗ ಶಾಲೆ ಆಚೆ ಕಡೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೊಂತಾರೆ? ಇದು ಸರ್ಕಾರನೇ ತಗೊಂಡ್ಬೇಕಲ್ವಾ? ಆದ್ರೆ ನಾವು ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಸುಪ್ರೀಂ ಕೋರ್ಟ್ ಡಿರೆಕ್ಷನ್ಸ್ ಬಂದು ಒಂದ್ ಎರಡ್ ಮೂರು ವಾರ ಆಯ್ತು. ಇವತ್ತಿಗೂ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಅವ್ರ ಮನೆಗೆ ಇವ್ರು ಟಿಫನ್ಗೆ ಹೋಗ್ತಾರಂತೆ, ಇವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಅವ್ರು ಬರ್ತಾರಂತೆ, ಅಲ್ಲಿ ನಾಟಿ ಕೋಳಿ ಸಾರು ತಿಂತಾರಂತೆ, ಅವ್ರ ಕೈಯಲ್ಲಿ ವಾಚ್ ಇರೋದು ನಲ್ವತ್ತು ಲಕ್ಷ ಅಂತೆ, ಇವ್ರು ಕಟ್ಟಿರೋ ವಾಚ್ ಎಂಬತ್ತು ಲಕ್ಷ ಅಂತೆ. ಬರೀ ಇದೇ ಚರ್ಚೆ ಆಗ್ತಾ ಇರೋದು. ಇವ್ರಿಗೆ ಓಟ್ ಹಾಕಿರೋ ಜನಗಳು ನಾಯಿ ಕೈಯಲ್ಲಿ ಕಚ್ಚಿಸ್ಕೊಂಡು ಸಾಯ್ಬೇಕು. ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಈ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ, ಅಟ್ಲೀಸ್ಟ್ ನೀವು ಎಲ್ಲಾ ಕಡೆಯಿಂದ ನಾಯಿಗಳನ್ನ ಡಾಗ್ ಶೆಲ್ಟರ್ ಹಾಕಕ್ಕಾಗದೇ ಇದ್ರು school, college, government office, bus stand, railway station ಇಂಥ ಕಡೆಗಳಿಂದ ನಾಯಿಗಳನ್ನ ತೆಗೆದು ಡಾಗ್ ಶೆಲ್ಟರ್ಗೆ ಹಾಕಿ ಅಂತ ರೀಸೆಂಟ್ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ. ಅದನ್ನಾದ್ರೂ ಮಾಡ್ಬೋದಲ್ಲ. ಇವೆಲ್ಲವನ್ನ ಬಿಟ್ಟು ಬರೀ ಕುರ್ಚಿ ಗಲಾಟೆಯಲ್ಲಿ ಕಾಲಹರಣ ಮಾಡಿದ್ರೆ ಜನಗಳು ಯಾಕೆ ಸಾಯ್ಬೇಕು ನಿಮ್ ಕುರ್ಚಿ ಗಲಾಟೆಗೆ? ಸರ್, ಇವರೇನೋ ಕುರ್ಚಿ ಗಲಾಟೆ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ ಗೊತ್ತಾ? ಒಂದ್ ನಾಲ್ಕು ದಿವಸದ ಮುಂಚೆ ಬಂದಂತಹ ಸುದ್ದಿ ಇದು ನೋಡಿ. ಬೀದಿ ನಾಯಿಗೆ ನಿತ್ಯ ಎರಡು ಬಾರಿ ಚಿಕನ್ ರೈಸ್. ಸೊ ಇವರ ನೆಕ್ಸ್ಟ್ ಪ್ಲಾನ್ ಆಫ್ ಆಕ್ಷನ್ ಏನು ಅಂದ್ರೆ, ನಾಯಿಗಳಿಗೆ ಚಿಕನ್ ರೈಸ್ ಕೊಡ್ಬೇಕಾ ವೆಜ್ ರೈಸ್ ಕೊಡ್ಬೇಕಾ ಅಂತ. ಯಾಕೆ ಈ ತರ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದ್ ವೇಳೆ ಚಿಕನ್ ರೈಸಿಗೆ ಬಿಲ್ ಮಾಡಿ ವೆಜ್ ರೈಸ್ ಕೊಟ್ರು ನಾಯಿಗಳೇನ್ ಪ್ರತಿಭಟನೆ ಮಾಡಲ್ಲ, ಅದು ಕೋರ್ಟಲ್ಲಿ ಹೋಗಿ ಪಿ ಎಲ್ ಹಾಕಲ್ಲ, ಇವ್ರು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ. So first plan of action ಇವ್ರದ್ದು ಏನಂದ್ರೆ, ಡಾಗ್ ಶೆಲ್ಟರ್ಗೆ ಮೂವ್ ಮಾಡಿ ನಾವು ಇವ್ರಿಗೆ ಚಿಕನ್ ರೈಸ್ ಹಾಕಬೇಕು. ಅದಕ್ಕೆ ನೂರು ನಾಯಿಗಳಿಗೆ ತಿಂಗಳಿಗೆ ಒಂದೂವರೆ ಲಕ್ಷ ಬಿಲ್ ಮಾಡ್ತಾರಂತೆ. ಕ್ಲೀನಿಂಗ್ ಫಿನಾಯಿಲ್ಗೆ ಹತ್ತು ಸಾವಿರ ಅಂತೆ, ಮೆಡಿಸನ್ಗೆ ಹತ್ತು ಸಾವಿರ ಅಂತೆ. ಇವೆಲ್ಲ ಬರೀ ನಾಯಿಗಳಿಗೆ ಖರ್ಚು ಮಾಡ್ತಾ ಇರೋದು ಡಾಗ್ ಶೆಲ್ಟರಲ್ಲಿ. ನಾನು ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ ಪ್ರಯಾರಿಟೀಸ್ ಗೊತ್ತಾಗ್ಲಿ ಅಂತ. ಫಸ್ಟು ಯಾವ ಯಾವ ಜಾಗಗಳು, ಎಷ್ಟು ಶಾಲೆಗಳಿದೆ, ಆ ಶಾಲೆಗಳ ಹತ್ರ ಎಷ್ಟು ನಾಯಿಗಳಿದೆ, ಇದೆಲ್ಲ ಇನ್ನ ಏನು ಲೆಕ್ಕ ಮಾಡಿಲ್ಲ. ಫಸ್ಟ್ ನಾವು ಚಿಕನ್ ರೈಸ್ ಹಾಕಬೇಕಾ ವೆಜ್ ರೈಸ್ ಹಾಕಬೇಕಾ, ಇದು ಇವ್ರ ಪ್ಲಾನ್. ಸೊ ಈಗ ಚಿಕನ್ ರೈಸ್ ಹಾಕಬೇಕು ಅಂತ ಆಗಿದೆ, ಒಂದೂವರೆ ಲಕ್ಷ ಅಂತೆ ನೂರು ನಾಯಿಗೆ ತಿಂಗಳಿಗೆ ಮಾಸಿಕ ಒಂದೂವರೆ ಲಕ್ಷ. ಸೊ ಇದೆಲ್ಲ ಆದ್ಮೇಲೆ ಅಫ್ಕೋರ್ಸ್ ಇದನ್ನ ನೋಡ್ಕೊಂಡು ಸಿಬ್ಬಂದಿ ಅವರಿಗೆ ಅವ್ರಿಗೆ ಅವ್ರಿಗೆ ಅಂತೆಲ್ಲ ಸೇರಿ ಹೆಚ್ಚು ಕಡಿಮೆ ಮೂರುವರೆ ಲಕ್ಷ ತಿಂಗಳಿಗೆ ಬರೀ ನೂರು ನಾಯಿಗಳನ್ನ ಮೇಂಟೈನ್ ಮಾಡ್ಕೊಳೋದಕ್ಕೆ ಇವ್ರು ಮೀಸಲಿಡ್ತಾರಂತೆ. ಆದ್ರೆ ನೀವು ಇದನ್ನ ಮಾಡೋದಕ್ಕೂ ಮುಂಚೆ ಇಷ್ಟು ಖರ್ಚು ಮಾಡೋ ಯೋಗ್ಯತೆ ನಿಮ್ಮ ರಾಜ್ಯ ಸರ್ಕಾರಕ್ಕಿದೆಯಾ ಅಂತ ನೀವು ಒಮ್ಮೆ ಯೋಚನೆ ಮಾಡಬೇಕು. ಯಾಕೆಂದ್ರೆ ನಿಜವಾಗ್ಲೂ ಕರ್ನಾಟಕವನ್ನ ಕಿತ್ತು ತಿಂತಾ ಇರುವಂತಹ ಜ್ವಲಂತ ಸಮಸ್ಯೆಗಳಿದೆ. ಉದಾಹರಣೆಗೆ ಪಾಲಿಕೆ ಶಿಕ್ಷಣ ಸಂಸ್ಥೆಯಲ್ಲಿ, ಅಂದ್ರೆ ಪಾಲಿಕೆ ಅಂದ್ರೆ ಈ ಕಾರ್ಪೊರೇಷನ್ ಕೆಳಗಡೆ ಬರುವಂತಹ ಸ್ಕೂಲ್ಗಳಲ್ಲಿ ಎಂಬತ್ತೊಂದು ಪರ್ಸೆಂಟ್ ಸ್ಕೂಲ್ಗಳಲ್ಲಿ ಶಿಕ್ಷಕರೇ ಇಲ್ಲ. ಅಂದ್ರೆ ಪಾಲಿಕೆ ಕೆಳಗಡೆ ಬರುವಂತಹ ಹತ್ತು ಸ್ಕೂಲ್ಗಳಲ್ಲಿ ಎಂಟು ಸ್ಕೂಲ್ಗಳಿಗೆ ಶಿಕ್ಷಕರಿಲ್ಲ, ಹೆಚ್ಚು ಕಡಿಮೆ ಎಂಬತ್ತೊಂದು ಪರ್ಸೆಂಟ್ ಅಂದ್ರೆ ಅದೇ ಆಯ್ತಲ್ಲ. ಸೊ ಇಷ್ಟು ಕೆಟ್ಟ ಸ್ಥಿತಿಯಲ್ಲಿದೆ ನಿಮ್ಮ ಪರಿಸ್ಥಿತಿ. ಅಂದ್ರೆ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಶಿಕ್ಷಕರನ್ನ ನಿಮ್ ಕೈಯಲ್ಲಿ ನೇಮಕಾತಿ ಮಾಡ್ಕೊಂಡು ಅವ್ರಿಗೆ ಸಂಬಳ ಕೊಟ್ಟು ಸಾಕೋ ಅಷ್ಟು ಯೋಗ್ಯತೆ ನಿಮಗಿಲ್ಲ. ನೀವು ನಾಯಿಗಳಿಗೆ ಒಂದೂವರೆ ಲಕ್ಷ ಖರ್ಚು ಮಾಡಿ ಊಟ ಹಾಕ್ತೀರಾ? ನಾಯಿಗಳ ಹೆಸರಲ್ಲಿ ನೀವು ಹಾಕೋ ಊಟ ಅದು ಯಾರಿಗ್ ಹೋಗತ್ತೆ ನಮ್ಗೆಲ್ಲ ಗೊತ್ತಿದೆ. ಬಟ್ ಟೆಕ್ನಿಕಲಿ ಇಷ್ಟು ಓಪನ್ ಆಗಿ ಲೂಟಿ ಮಾಡೋದು ಸರಿಯಲ್ಲ ಅಂತ ನಾನು ಹೇಳ್ತಾ ಇರೋದು. ಮತ್ತೆ ಇದೊಂದೇ ಸಮಸ್ಯೆನ ಸದ್ಯಕ್ಕೆ. ಇದು ಮಕ್ಕಳ ವಿಷಯಕ್ಕೆ ಬಂದ್ರೆ ಇನ್ನು ವಿವಿಗಳು, ವಿಶ್ವವಿದ್ಯಾಲಯಗಳು, ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಕರೆಂಟ್ ಬಿಲ್ ಕಟ್ಟಕ್ಕೂ ದುಡ್ಡಿಲ್ಲ ಅಂತೆ ಅವ್ರ ಹತ್ರ. ಮೈಸೂರು ವಿಶ್ವವಿದ್ಯಾಲಯ ಕಾರ್ಪಸ್ ಫಂಡ್ ಕರಗ್ತಾ ಇದೆ ಅಂತೆ ನಾಟಿ ಕೋಳಿ ಸಾರ್ ತರ. ಸ್ಕೂಲ್ ಮಕ್ಕಳಿಗೆ ಶೂ ಸಾಕ್ಸ್ ಕೊಡಕ್ ದುಡ್ಡಿಲ್ಲ ನಿಮ್ಮ ಹತ್ರ. ಮಕ್ಕಳಿಗೆ ಕೊಡೋ ಮೊಟ್ಟೆ ಅಜೀಸ್ ಪ್ರೇಮ್ಜಿ ಫೌಂಡೇಶನ್ ಇಂದ ಬರುತ್ತೆ. ಇವಾಗ ಮೊಟ್ಟೆ ಬೆಲೆ ಜಾಸ್ತಿ ಆಗಿರೋದಕ್ಕೆ ಶಿಕ್ಷಕರು ಹೆಚ್ಚಿನ ಬೆಲೆ ಕೊಟ್ಟು ಅದನ್ನ ಅವ್ರ ಜೋಬಿಂದ ಹಾಕಿ ಮಕ್ಕಳಿಗೆ ಮೊಟ್ಟೆ ಕೊಡ್ತಾ ಇದ್ದಾರೆ. ಇಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿದೆ. ಆದ್ರೆ ನಾಯಿಗೆ ಒಂದೂವರೆ ಲಕ್ಷ ಖರ್ಚು ಮಾಡಿ ನೀವು ಊಟ ಹಾಕ್ತಾ ಇದ್ದೀರಾ. ನಾಯಿಗೆ ಊಟ ಹಾಕಬಾರ್ದು ಅಂತ ಹೇಳ್ತಾ ಇಲ್ಲ, ಊಟ ಹಾಕಿ. ಆದ್ರೆ ನೀವು ಚಿಕನ್ ರೈಸ್ ಇಂದ ಅಂದ್ರೆ ಫಸ್ಟ್ ನಾಯಿದು ಸಮಸ್ಯೆ ಇದೆ ಅಂತ ತೋರ್ಸೋದು, ನಾಯಿದು ಸಮಸ್ಯೆ ಇದೆ ಅಂದ್ಮೇಲೆ ಅದಕ್ಕೆ ಖರ್ಚಾಗತ್ತೆ ಇಷ್ಟು ಅಂತ ಲೂಟಿ ಹೊಡೆಯೋದು. ಸೊ ಫೈನಲಿ ನಾಯಿ ಸಮಸ್ಯೆ ಸರಿ ಹೋಯ್ತಾ? ಇಲ್ಲ. ಮತ್ ನೀವ್ ಹೇಳ್ತಾ ಇರೋದ್ರಲ್ಲಿ ಎಂತ ಕಾಂಟ್ರಡಿಕ್ಷನ್ ಇದೆ ಗೊತ್ತಾ? ನೀವು ನಾಯಿಗಳನ್ನೆಲ್ಲ ಡಾಗ್ ಶೆಲ್ಟರ್ಗೆ ಏನಕ್ಕೆ ಶಿಫ್ಟ್ ಮಾಡ್ತಾ ಇರೋದು? ನಿಮ್ಮ ರಾಹುಲ್ ಗಾಂಧಿ ಅವರು, ನಿಮ್ಮ ಸಿದ್ದರಾಮಯ್ಯನವರು ಹೇಳೋ ತರ ಕಂಪ್ಯಾಷನ್, ದಯೆ, ಪ್ರಾಣಿ ಮೇಲಿನ ಪ್ರೀತಿ ಅಂತೆಲ್ಲ ಹೇಳ್ತಾ ಇದೀರ ಅಲ್ವಾ? ನಾಯಿ ಮೇಲ್ ಪ್ರೀತಿ ತೋರ್ಸಕ್ಕೋಸ್ಕರ, ನಾಯಿ ಮೇಲ್ ದಯೆ ತೋರ್ಸಕ್ಕೋಸ್ಕರ ನೀವು ಚಿಕನ್ ಹಾಕಿದ್ರೆ ನೀವು ಕೋಳಿನ ಸಾಯಿಸ್ತಾ ಇದೀರಲ್ಲ, ಅಲ್ಲಲ್ಲಿ ಪ್ರಾಣಿ ಪ್ರೇಮ ಎಲ್ಲಿ ಬಂತು? ನೀವು ಒಂದ್ರ ಮೇಲೆ ದಯೆ ತೋರ್ಸಕ್ ಹೋಗಿ ಇನ್ನೊಂದನ್ನ ಕೊಲೆ ಮಾಡ್ತಾ ಇದೀರಲ್ಲ. So you are contradicting to what you are saying. So basically ನೀವು ಮಾಡ್ತಾ ಇರೋದೆಲ್ಲ ಸ್ಕ್ಯಾಮ್, ಫ್ರಾಡ್ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ನೀವು ಡೈಲಿ ಅಲ್ಲಿ ಎರಡು ಹೊತ್ತು ಚಿಕನ್ ರೈಸ್ ಹಾಕ್ತೀರಾ ಅಂತ ಯಾರು ಆಡಿಟ್ ಮಾಡಲ್ಲ, ಮತ್ ನಾಯಿಗಳು ಬೀದಿಗೆ ಬಂದು ಏನ್ ಕೇಳಲ್ಲ. ಅಟ್ಲೀಸ್ಟ್ ಆ ನಾಯಿಗಳನ್ನ ವೆಕೆಟ್ ಮಾಡಿ ಅದಕ್ಕಿನ್ನೆಷ್ಟು ವರ್ಷ ಬೇಕು ನಿಮ್ಗೆ ಅದಾದ್ರೂ ಹೇಳಿಬಿಡಿ. ಅಥವಾ ನಿಮ್ ಕೈಯಲ್ಲಿ ಆಗಲ್ಲ ಅಂತ ನಮ್ಗೆ ಆಲ್ರೆಡಿ ಗೊತ್ತಿದೆ. ನಾನ್ ಹೇಳೋದೇನೋ ಫೈನಲ್ ಸಜೆಷನ್, ನಿಮ್ ಸರ್ಕಾರ ಬಂದಾಗ್ಲಿಂದ ನೀವು ಮಾಡ್ತಾ ಇರೋದು ಇದೊಂದೇ. ಸೊ ಈ ವಿಷಯದಲ್ಲಿ ನೀವು ಅದನ್ನೇ ಮಾಡಿಬಿಡಿ. ಏನಾದಂದ್ರೆ ಮೋದಿ ಅವ್ರಿಗೊಂದು ಪತ್ರ ಬರೆದ್ಬಿಡಿ.